ಕೆಲವೊಂದು ಜನರನ್ನು ನೋಡಿದಾಗ ನಮಗೆ ಅವರು ದೈವಾಂಶ ಸಂಭೂತರಂತೆ ಕಾಣುತ್ತಾರೆ. ಅವರಲ್ಲಿ ಯಾವುದೋ ಒಂದು ದೈವಿಕ ಕಳೆ ಎಂಥವರನ್ನಾದರೂ ಅವರತ್ತ ಆಕರ್ಷಿಸುತ್ತಾರೆ. ಅದು ಎಲ್ಲ ಜನರಲ್ಲೂ ಇರುವುದಿಲ್ಲ. ಕೆಲವೊಬ್ಬರಲ್ಲಿ ಮಾತ್ರ ಇಂತಹ ಗುಣಗಳು ಇರುತ್ತದೆ. ಶ್ರೀಕೃಷ್ಣನು ದೈವಾಂಶ ಸಂಭೂತರ ಕುರಿತು ಹೇಳಿದ್ದಾನೆ. ದೈವಾಂಶ ಸಂಭೂತ ಅಥವಾ ದೈವಿಕ ಶಕ್ತಿಯುಳ್ಳ ವ್ಯಕ್ತಿಯು ಈ ಎಲ್ಲ ಅದ್ಭುತವಾದ ಗುಣಗಳನ್ನು ಹೊಂದಿರುತ್ತಾನೆ. ತಮಗಾಗಿರಬಹುದು ಅಥವಾ ತಮ್ಮ ಸುತ್ತಮುತ್ತಲಿರುವ ಜನರಲ್ಲಾಗಿರಬಹುದು. ಇಂತಹ ದೈವಾಂಶ ಅಥವಾ ದೈವಿಕ ಲಕ್ಷಣಗಳಿದ್ದರೆ ಖಂಡಿತ ಅವರು ದೈವಾಂಶ ಸಂಭೂತರಾಗಿರುತ್ತಾರೆ ಎಂದು ಶ್ರೀಕೃಷ್ಣನು ಹೇಳಿದ್ದಾನೆ. ವ್ಯಕ್ತಿಯು ಎಂದಿಗೂ ಇತರರ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದಿಲ್ಲ. ಬೇರೆಯವರನ್ನು ಯಾವುದೇ ಕಾರಣಕ್ಕೂ ದೂರುವುದಿಲ್ಲ. ಅವರಿಗೆ ತಮ್ಮ ದಿನನಿತ್ಯದ ಚಿಂತೆ ಇರುತ್ತದೆಯೇ ಹೊರತು ಬೇರೆಯವರ ಬಗ್ಗೆ ಚಿಂತೆ ಇರುವುದಿಲ್ಲ. ಬೇರೆಯವರನ್ನು ಅವಹೇಳನ ಮಾಡುವುದಾಗಲಿ, ಅವರ ಬಗ್ಗೆ ಇನ್ನೊಬ್ಬರ ಬಳಿ ಹೇಳುವುದಾಗಲಿ ಮಾಡುವುದಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಒಬ್ಬರ ಬಗ್ಗೆ ಇನ್ನೊಬ್ಬರಿಗೆ ಹೇಳಿ ಮನಸ್ತಾಪಗಳನ್ನು ಸೃಷ್ಟಿಸುವವರೇ ಹೆಚ್ಚಾಗಿರುತ್ತಾರೆ. ಅವರ ಮಧ್ಯೆ ಸಾತ್ವಿಕರಾಗಿ ಬದುಕುವವರೇ ಈ ದೈವಾಂಶ ಸಂಭೂತರು. ಶ್ರೀಕೃಷ್ಣನು ಹೇಳಿರುವ ಪ್ರಕಾರ ಯಾವ ವ್ಯಕ್ತಿಯಲ್ಲಿ ತಾನು ಮಾಡುವ ಕೆಲಸದ ಮೇಲೆ ಅಪಾರವಾದ ಶ್ರದ್ಧೆ ಇರುತ್ತದೆಯೋ ಅಂತಹ ವ್ಯಕ್ತಿ ದೈವಿಕ ಶಕ್ತಿಯನ್ನು ಹೊಂದಿರುತ್ತಾನೆ. ಅವನು ಮಾಡುತ್ತಿರುವ ಕೆಲಸ ದೊಡ್ಡದಾಗಿರಲಿ ಅಥವಾ ಚಿಕ್ಕದಾಗಿರಲಿ, ಅವನಿಗೆ ಅದರ ಮೇಲೆ ಏನೋ ಒಂದು ರೀತಿಯ ಪ್ರೀತಿಯ ಭಾವನೆ ಇರುತ್ತದೆ. ತನ್ನ ಪಾಲಿನ ಕೆಲಸವನ್ನು ಶ್ರದ್ಧೆಯಿಂದ ಪೂರ್ಣಗೊಳಿಸಬೇಕು ಎನ್ನುವ ಭಾವನೆ ಅವನಲ್ಲಿರುತ್ತದೆ. ಯಾವ ವ್ಯಕ್ತಿಗೆ ಕೆಲಸದ ಮೇಲೆ ಶ್ರದ್ಧೆ ಭಕ್ತಿ ಇರುತ್ತದೆಯೋ ಅವನು ದೇವರ ಅನುಗ್ರಹಕ್ಕೆ ಪಾತ್ರರಾಗಿರುತ್ತಾನೆ. ದೇವರ ಪೂಜೆಯನ್ನು ಮಾಡುವುದರಿಂದ ನಮ್ಮಲ್ಲಿ ಧನಾತ್ಮಕ ಶಕ್ತಿಯ ಸಂಚಲನವಾಗುತ್ತದೆ. ದೈವಿಕ ಶಕ್ತಿ ಇರುವವರು ಮುಂಜಾನೆ ಎದ್ದು ಮೊದಲು ಮಾಡುವ ಕೆಲಸವೆಂದರೆ ಅದುವೇ ದೇವರ ಪೂಜೆಯಾಗಿರುತ್ತದೆ. ಅವರಿಗೆ ದೇವರ ಮೇಲೆ ಪ್ರೀತಿ ಭಕ್ತಿ ಇರುತ್ತದೆ. ದೇವರ ಪೂಜೆಯನ್ನು ಮಾಡದೇ ಇದ್ದರೆ ಅವರಲ್ಲಿ ಏನೋ ಒಂದು ತಳಮಳಗಳು ಪ್ರಾರಂಭವಾಗುತ್ತದೆ.
ದೇವರ ಪೂಜೆಯನ್ನು ಮಾಡಿದ ನಂತರವೇ ಅವರ ಮನಸ್ಸು ಶಾಂತತೆಗೆ ತೆರಳುತ್ತದೆ. ಅಗತ್ಯವಿರುವವರಿಗೆ ಸಹಾಯ ಮಾಡುವ ಗುಣವನ್ನು, ಪ್ರಾಣಿ ಪಕ್ಷಿಗಳಿಗೆ ಸೇವೆ ಮಾಡುವ ಗುಣವನ್ನು, ದಾನ ಧರ್ಮ ಮಾಡುವಂತಹ ಗುಣವನ್ನು ಇವರು ಹೊಂದಿರುತ್ತಾರೆ. ಅಗತ್ಯವಿರುವವರಿಗೆ ಸಹಾಯ ಮಾಡುವ ಮೂಲಕವೇ ಅವರು ಆತ್ಮತೃಪ್ತಿಯನ್ನು ಕಾಣುತ್ತಾರೆ. ಶ್ರೀಕೃಷ್ಣನು ಹೇಳಿರುವ ಪ್ರಕಾರ ಯಾವ ವ್ಯಕ್ತಿ ನ್ಯಾಯದ ಮಾರ್ಗದಲ್ಲಿ ನಡೆಯುತ್ತಾನೋ ಅಂತಹ ವ್ಯಕ್ತಿ ದೇವರಿಗೆ ಪ್ರಿಯನಾಗಿರುತ್ತಾನೆ ಹಾಗೂ ನಿಸ್ವಾರ್ಥ ಮನೋಭಾವದಿಂದ ಜೀವನವನ್ನು ನಡೆಸುತ್ತಾನೆ ಎಂದು ಶ್ರೀಕೃಷ್ಣನು ಹೇಳಿದ್ದಾನೆ.